ಸೊ ನೀವು ಈಗ ಇನ್ನೇ ಸ್ನಾನಕ್ಕೆ ಹೋಗ್ತೀನಿ ಅನ್ನೋ ಟೈಮಲ್ಲಿ ಸೊ ಈ ಕೊಬ್ಬರಿ ಎಣ್ಣೆನ ನೀವು ಫೇಸ್ಗೆ ಅಪ್ಲೈ ಮಾಡಿಬಿಟ್ಟು ಒಂದು 10 ನಿಮಿಷ ಬಿಟ್ಟು ಸ್ನಾನಕ್ಕೆ ಹೋಗಿ. ಸೊ ಯಾಕೆಂದರೆ ಈಗ ವಿಂಟರ್ ಟೈಮಲ್ಲಿ, ಚಳಿಗಾಲ ಟೈಮಲ್ಲಿ ಸ್ವಲ್ಪ ಹೊಡ್ತಾ ಬರ್ತಾ ಇದೆ ಮತ್ತು ಆ ಸ್ಕಿನ್ ಎಲ್ಲ ಡ್ರೈ ಆಗ್ತಾದೆ, ಉರಿ ಉರಿ ಬರುತ್ತೆ. ಸೊ ಈ ಟೈಮಲ್ಲಿ ನೀವೇನು ಮಾಡ್ತೀರಾ, ಕೊಕೊನಟ್ ಆಯಿಲ್ನ ಅಪ್ಲೈ ಮಾಡಿಕೊಂಡು ಸೊ ನೀವು ನಾರ್ಮಲ್ ಫೇಸ್ ವಾಶ್ ಮಾಡ್ತೀನಿ ಅಂದ್ರು ಮಾಡ್ತಿದ್ದೀನಿ ಅನ್ನೋ ಟೈಮ್ಗೆ ನೀವು ಫೇಸ್ಗೆ ಸೊ ಈ ಕೊಕೊನಟ್ ಆಯಿಲ್ನ ಅಪ್ಲೈ ಮಾಡಿಕೊಂಡು ನೀವು ಫೇಸ್ನ ವಾಶ್ ಮಾಡ್ಕೋಬೋದು. ಇಲ್ಲ ಸ್ನಾನ ಮಾಡ್ಕೊಳ್ಳೋದಾದರೆ ಫುಲ್ ಬಾಡಿಗೆ ಅಂದರೆ ಫೇಸಿಗೆ, ಕೈಗೆ ಮತ್ತು ಕಾಲಿಗೆಲ್ಲ ಹಚ್ಕೊಂಡು ನೀವು ಒಂದು 5 ನಿಮಿಷ ಬಿಟ್ಟು ಸ್ನಾನ ಮಾಡೋದ್ರಿಂದ ನಿಮಗೆ ಸ್ವಲ್ಪ ಸ್ಕಿನ್ ಒಂಥರ ಹೊಡೆತ ಎಲ್ಲ ಕಮ್ಮಿ ಆಗುತ್ತೆ ಮತ್ತು ಉರಿ ಏನಿರುತ್ತೆ ಅದನ್ನೆಲ್ಲ ಕಮ್ಮಿ ಮಾಡುತ್ತೆ. ಸೊ ಒಮ್ಮೆ ಟ್ರೈ ಮಾಡಿ. ಸೊ ಆದಷ್ಟು ನೀವು ಈ ಚಳಿಗಾಲ ಟೈಮಲ್ಲಿ ಈ ರೀತಿ ಫಾಲೋ ಮಾಡಿ. ಒಂದ್ಸರಿ ಈಗೆಲ್ಲ ಅಪ್ಲೈ ಮಾಡಿ ಒಂದ್ಸತಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ಏನೂ ಆಗಲ್ಲ. ಸೊ ನಮಗೆ ತುಂಬ ಉರಿ ಬರುತ್ತೆ, ಅದೆಲ್ಲ ಕಂಟ್ರೋಲ್ ಆಗುತ್ತೆ. ಸೊ ಫುಲ್ ಫೇಸಿಗೆ ಅಪ್ಲೈ ಮಾಡಿ ಒಂದೆರಡು ನಿಮಿಷ ಮಸಾಜ್ ಮಾಡ್ಕೊಳ್ಳಿ. Hi friends, welcome back to show. ಇವಾಗಷ್ಟೇ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗಷ್ಟೇ ನಂದು ಸ್ನಾನ ಎಲ್ಲ ಆಯಿತು, ಫ್ರೆಶ್ ಅಪ್ ಆಗ್ತಾ ಇದ್ದೀನಿ. ಸೊ ಇವತ್ತು ನಾನು ಬಂದು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬಂದು ಫ್ರೈಡೇ. ಸೊ ಫ್ರೈಡೇ ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಈಗ ಟೈಮ್ ಬಂದು ಆಲ್ಮೋಸ್ಟ್ 5:30 ಆಗಿದೆ. ಸೊ 5:30 ಆಗಿದೆ. ಇವತ್ತು ಫ್ರೈಡೇ ಆಗಿರೋದ್ರಿಂದ ಸ್ವಲ್ಪ ದೀಪನ ಹಚ್ಚೋಣ ಅಂತ ಹೇಳಿ ಎಲ್ಲ ಫ್ರೆಶ್ ಅಪ್ ಆಗ್ತಾ ಇದ್ದೀನಿ, ಸಿಂಪಲಾಗಿ ಕ್ರೀಮ್ ಹಚ್ಕೊಂಡು. ಸೊ ಬೆಳಗ್ಗೆನೇ ಹಸ್ಬೆಂಡ್ ಎಲ್ಲ ಪೂಜೆ ಮಾಡಿ ಹೋದರು. ಸೊ ಈಗ ನಾನು ಸಂಜೆ ದೀಪ ಹಚ್ಚೋಣ ಅಂತ ಹೇಳಿ ರೆಡಿ ಆಗ್ತಾ ಇದ್ದೀನಿ.
ಹೋಲ್ಮಾ.
Hi friend, welcome back to our channel. So ನಾನೀಗಷ್ಟೇ ಇವತ್ತಿನ ದಿನ ಬಂದು ಫ್ರೈಡೇ ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇವಾಗಷ್ಟೇ ನಾನು ದೀಪ ಎಲ್ಲ ಹಚ್ಚಿದಾಯಿತು. ಸೊ ಇವಾಗ ಕಾಫಿ ಮಾಡಬೇಕು. ಸೊ ಮತ್ತೆ ಮಕ್ಕಳಿಗೆಲ್ಲ ಹಾಲು ಕಾಯಿಸ್ಬಿಟ್ಟು ಕುಡಿಬೇಕು. ಸೊ ಈಗ ನಮ್ಮ ಪಾಪುಗೆ ಹಾಲು ಕಾಯಿಸ್ಬೇಕು. ಸ್ವಲ್ಪ ಲೇಟ್ ಆಯ್ತು ಇವತ್ತು, ಸ್ವಲ್ಪ ಪೂಜೆ ಎಲ್ಲ ಮಾಡೋದು ಲೇಟ್ ಆಯ್ತಲ್ವ, ಸೊ ಅದಕ್ಕಾಗಿ ಲೇಟ್ ಆಯಿತು. ಸೊ ಮತ್ತೆ ನಾನು ಕಾಫಿ ಕುಡಿದ್ಬಿಟ್ಟು ಮತ್ತೆ ಮತ್ತೆ ಸಿಗ್ತೀನಿ.
ಸೊ ಇವ್ರು ಯಾರು ಅಂತ ಅಂದರೆ ನನ್ನ ಹಸ್ಬೆಂಡ್ ಫ್ರೆಂಡು. ಸೊ ಏನು ಪಾರ್ಸೆಲ್ ಬಂದಿದೆ ಅಂತ ಅಂದರೆ, ಸೊ ನಮ್ಮ ಮಗಳದು ಮೆಡಿಷನ್ನು. ಸೊ ನಾವು ಮಂತ್ಲಿ ಮಂತ್ಲಿ ನನ್ನ ಮಗಳು ಮೆಡಿಷನ್ನು ಈ ಥರ ಪಾರ್ಸೆಲ್ ಮಾಡಿ ಕಳಿಸ್ತಾರೆ. ಸೊ ಇದು ಬಂದು ಮೆಡಿಷನ್ ಬಂದು ಐಸ್ನಲ್ಲೇ ಇರಬೇಕು. ಸೊ ಇದನ್ನು ಯಾವ ರೀತಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ ಅಂತ ಹೇಳಿ ತೋರಿಸ್ತೀನಿ. ಅನ್ಪ್ಯಾಕ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಇದು ನಾವು ಬಂದು ಹಾಸ್ಪಿಟ್ಲಿಗೆ ಫೋನ್ ಮಾಡಿ ಇನ್ಫಾರ್ಮ್ ಮಾಡಬೇಕು ಈ ಥರ ಮೆಡಿಷನ್ ಬೇಕು ಅಂತ. ಸೊ ಅವರು ಈ ರೀತಿ ಪಾರ್ಸೆಲ್ ಮಾಡಿ ಕಳಿಸ್ತಾರೆ. ಇದು ನೋಡ್ತಾ ಇರ್ಬೋದು ನೀವು, ಇದು ಬಂದು ಐಸ್ ಕ್ಯೂಬು. ಐಸ್ ಕ್ಯೂಬಿಂದ ಈ ರೀತಿ ನಮಗೆ ಮೆಡಿಷನ್ನ ಹಾಕಿ ಕೊಟ್ಟಿದ್ದಾರೆ. ಸೊ ಯಾವ ರೀತಿ ಪ್ಯಾಕ್ ಮಾಡಿದ್ದಾರೆ ಅಂತ ಹೇಳಿ ನೀವು ನೋಡ್ತಾ ಇರ್ಬೋದು. ಸೊ ನಾವು ಊರಿಗೆ ಟ್ರಾವೆಲ್ ಮಾಡುವಾಗ ಐಡಿಯಾನೇ ಇರಲಿಲ್ಲ ಯಾವ ರೀತಿ ಮೆಡಿಷನ್ ತೊಗೊಂಡೋಗ್ಬೇಕು ಅಂತ. ಸೊ ನಮಗೆ ಈ ಥರ ಐಸ್ ಕ್ಯೂಬ್ ಕೊಟ್ಟಿದ ಮೇಲೆ ನಮಗೆ ಐಡಿಯಾ ಬಂತು. ನಾವು ಟ್ರಾವೆಲ್ ಮಾಡುವಾಗ ಈ ರೀತಿಯೇ ಟ್ರಾವೆಲ್ ಮಾಡ್ತಾ ಹೋಗ್ತೀವಿ. ಸೊ ಇದೆಲ್ಲ ಬಂದು ನೀಡಲ್ಲು. ನನ್ನ ಮಗಳಿಗೆ ದಿನ ದಿನ ನಾವು ಇಂಜೆಕ್ಷನ್ ಹಾಕಬೇಕು. ಯಾಕೆ ಅಂತ ಅಂದರೆ ಅವಳಿಗೆ ಟ್ರೀಟ್ಮೆಂಟ್ ಕೊಡಿಸ್ತಾ ಇರೋದು ಕಾರಣ ಗ್ರಾತ್, ಅಂದರೆ ಅವಳ ಹೈಟ್ ಕಡಿಮೆ ಇದ್ದಾಳೆ. ಸೊ ಅದಕ್ಕಾಗಿ ನಾವು ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ. 2 ವರ್ಷ ನಾವು ಅವಳಿಗೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು. ಪರವಾಗಿಲ್ಲ, ಇವಾಗ ಇವಾಗ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಸೊ ನನಗಂತೂ ಬೇಜಾರಾಗುತ್ತೆ ದಿನ ದಿನ ಅವಳಿಗೆ ಇಂಜೆಕ್ಷನ್ ಕೊಡಬೇಕು ಅಂದರೆ. ಸೊ ನಾವು ಒಂದು ಸಾರಿ ಇಂಜೆಕ್ಷನ್ ತೊಗೊಂಡ್ರೇ ನಮಗೆ ಆಗೋದಿಲ್ಲ, ಪಾಪ ಮಗಳು ದಿನ ತೊಗೊಳ್ಬೇಕು ಇಂಜೆಕ್ಷನ್ನು. ಸೊ ಏನು ಮಾಡೋಕ್ಕಾಗಲ್ಲ. ಮುಂದೆ ನಾವು ನೋಡೋದಕ್ಕಿಂತ ಇವಾಗಲೇ ನಾವು ಅವಳಿಗೇನಿದೆ ಟ್ರೀಟ್ಮೆಂಟ್ ಕೊಡಿಸಿದ್ರೆ ಒಳ್ಳೇದು ಅಂತ ಹೇಳಿ ನಾವು ಫೈನಲಾಗಿ ಡಿಸಿಷನ್ ತೊಗೊಂಡು ಅವಳಿಗೆ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ.
ಟಾಪರ್ ಸ್ಕೂಲಿಂದ ನಾವು ಅಲ್ಲಿಂದ ಇಲ್ಲಿಂದ ಸ್ಕೂಲ್ ಯಾವಾಗ ಅವೆಲ್ಲ ಅವ್ರದ್ದೇ ತಗೊಂಬಿಡೋದು, ಟಾಪರ್ ತಗೊಂಡು
ಪರವಾಗಿಲ್ಲ, ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಸೊ ಈಗಷ್ಟೇ ನಾವೆಲ್ಲ ಕಾಫಿ ಕುಡಿತಾ ಇದ್ದೀವಿ. ಸೊ ಅವರು ಆ ಅಣ್ಣ ಕುಡಿಯಲ್ಲ ಅಂತ ಹೇಳಿದರು.
ಅವ್ನು ಎಲ್ಲೋ ಕಣ ಟೌನಲ್ಲಿ ಓಡಾಡ್ತೇನೆ ಆಗ್ಲೇ.
ಸೊ ಹಾಗೆ ಇದ್ದಾರೆ, ಎಲ್ಲೋ ಹೊರಗಡೆ ಹೋಗ್ಬೇಕಂತ ಹೇಳಿ ಹಾಗೆ ಹಾಗೂ ಪಾರ್ಸೆಲ್ ತೊಗೊಂಡು ಹಾಗೆ ಹೊರಗಡೆ ಹೋಗಿದ್ದಾರೆ.
ಇವಾಗ
ಸೊ ಇದು ಬಂದು ಕೊರಿಯರ್ ಬಂದು ಅವ್ರ ಆಫೀಸ್ ಹತ್ರನೇ
ಓಡಾಡ್ತಿ. ಓಡಾಡ್ತೀನಿ, ಅಷ್ಟು ಓಡಾಡ್ತೀನಿ.
ಬರ್ತಾರಲ್ಲ, ಚೆನ್ನಾಗಿ ಓಡಾಡ್ತಿರ್ತಾನೆ ಅವನು.
ಅಡ್ರೆಸ್ ಕೊಟ್ಟಿದ್ವಿ. ಸೊ ಅದಕ್ಕಾಗಿ ಅವರು ಬಂದು ಹಾಗೆ ಹೀಗೆ ಮೆಡಿಷನ್ ಕೊಟ್ಟು ಮತ್ತು ನನ್ನ ಹಸ್ಬೆಂಡು
ನೋಡಿಲ್ಲ ಅಷ್ಟೇ.
ಇಲ್ಲ, ಲಾಸ್ಟ್ ಟೈಮ್ ಬಂದಾಗ ನಾನು ಬಂಟೂರಲ್ಲಿ ಬಂದೆ ನಾನು.
ಅವರು ಹೊರಗಡೆ ಹೋಗ್ತಾರೆ.
ಓಡಾಡ್ತಿ ಎಷ್ಟು ತಿಂಗಳ ಈಗ? ಎಷ್ಟು ವರ್ಷನ?
ನಾನು ಅಲ್ಲಿ ನೀರು ತರಕ್ ಹೋಗ್ಬೇಕು, ಟೈಮ್ ಆಯ್ತು.
ವರ್ಷ 3 ತಿಂಗಳನ? ಗಮನಿಸ್ತಾನೆ ಯಾರು ಎಲ್ಲೋ ನೋಡಿದ್ದೆ ನಾನು ಇವ್ರನ್ನ. ಏ ಲೇವ್, ನಾನು ಏನು ಮಾಡಕ್ಕಂಬಿಡ್ಲಿ?
ಹೊಸೊಬ್ರು ಕಂಡ್ರೆ ಅದೇ ಹಿಂಗೆ ಹೇಳ್ತಾನೆ.
ಹಾಂ,
ಹ್ಮ್.
ನಾನೇನು.
ಸೊ ಮತ್ತೆ ನಾನು ನಿನ್ನೆ ವಿಡಿಯೋನಲ್ಲಿ ಅಪ್ಲೋಡ್ ಮಾಡಿದ್ದೆ. ಸೊ ಮೀಶೋಯಿಂದ ಒಂದು ಫ್ರಾಕ್, ಫ್ಯಾನ್ಸಿ ಫ್ರಾಕ್ ತೊಗೊಂಡಿದ್ದೆ ಅಂತ. ಸೊ ಇವಾಗ ತೋರಿಸ್ತೀನಿ. ತುಂಬ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಜಸ್ಟ್ ನಾನು ಬರೀ ಡಿಸ್ಪ್ಲೇ ತೋರಿಸ್ದೆ, ಸೊ ಅನ್ಪ್ಯಾಕ್ ಮಾಡೋದು. ಬಟ್ ನಾನು ಈ ವಿಡಿಯೋನಲ್ಲಿ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ತುಂಬ ಚೆನ್ನಾಗಿದೆ. ಸೊ ನಿಮ್ಮ ಮಕ್ಳಿಗೂ ಸಹ ಆರಾಮಾಗಿ ನೀವು ಬೈ ಮಾಡ್ಬೋದು. ಮೀಶೋನಿಂದ ನೀವು ನೋಡಿಕೊಂಡು ಆಫರ್ ಇದ್ದಾಗ ನೀವು ನೋಡಿ ಬೈ ಮಾಡಿ. ಸೊ ಕೆಲವೊಂದು ಕ್ವಾಲಿಟಿ ಚೆನ್ನಾಗಿರುತ್ತೆ, ಕೆಲವೊಂದು ಕ್ವಾಲಿಟಿ ಚೆನ್ನಾಗಿರಲ್ಲ. ಸೊ ನೀವು ನೋಡಿಕೊಂಡು ಬೈ ಮಾಡಿ. ಇದು ಬಂದು ಸ್ವಲ್ಪ ಕಡಿಮೆ ರೇಂಜಲ್ಲಿ ಸಿಕ್ತು ನನಗೆ 132. ಬಟ್ ಇದರ ಪ್ರೈಸ್ ಬಂದು 2 29 ಮೇ ಬಿ ಇರಬೇಕು. ಸೊ ನನಗೆ ಒಂದು ಬಂದು ಆಫರೆಲ್ಲ ಹೋಗಿ 132ಗೆ ಸಿಕ್ಕಿದೆ. ತುಂಬ ಚೆನ್ನಾಗಿದೆ. ಸೊ 132 ಮೇಲೆ ಯಾಕೆ ತೊಗೊಳ್ಬಾರ್ದು? ಸೊ ಫ್ಯಾನ್ಸಿಯಾಗಿ ಚೆನ್ನಾಗಿದೆ ಅಲ್ಲ, ಅದಕ್ಕೆ ನನಗೆ ನಾನು ಬೈ ಮಾಡಿದೆ. ಸೊ ತುಂಬ ಚೆನ್ನಾಗಿದೆ. ಬಟ್ ನಾನು ಮೀಶೋಯಿಂದ ಆಲ್ಮೋಸ್ಟ್ ಏನೂ ಆರ್ಡ್ರ್ ಮಾಡಿಲ್ಲ. ಕ್ವಾಲಿಟಿ ಹೇಗಿರುತ್ತೆ ಏನೋ ಅನ್ನೋ ಒಂದು ಕಾನ್ಫಿಡೆನ್ಸಿಂದ ನಾನು ಜಸ್ಟ್ ಕಡಿಮೆ ರೇಟಲ್ಲಿರೋದನ್ನು ನಾನು ಹೀಗೆ ಫ್ಯಾನ್ಸಿ ಡ್ರೆಸ್ ತೊಗೊಂಡೆ. ಸೊ ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸ್ತು, ಬೈ ಮಾಡೋಣ, ಕಮ್ಮಿ ಇತ್ತಲ್ವಾ ಅಂತ ಹೇಳಿ ತೊಗೊಂಡೆ. ಸೊ ನನಗೆ ತುಂಬ ಇಷ್ಟ ಆಯಿತು. ಅಂದರೆ ಈಗ ನಾನು ಬಂದು ನನ್ನ ಮಗ ಟ್ರೈಪಾಡ್ ಹಿಡ್ಕೊಂಡು ಎಳಿತಾ ಇದ್ದಾನೆ ಬಂಟಿ. ಸೊ ಇದರಲ್ಲಿ ನಿಮಗೆ 3 ಕಲರ್ಸ್ ಇರುತ್ತೆ, pink, red and black. So almost ಇದೇ ಟೈಪಲ್ಲಿ ಬೇರೆ, ಅಂದರೆ ಈ ಟೈಪಲ್ಲ ಬೇರೆ ಥರನೇ ಇದೆ ಆಲ್ಮೋಸ್ಟ್. ಬೇರೆ ಥರ ಅಂದರೆ ಬ್ಲ್ಯಾಕ್ ಇದೆ. ಸೊ that ನಾನು ಈ ಕಲರ್ ಪಿಂಕ್ ಕಲರ್ ತೊಗೊಂಡೆ, ತುಂಬ ಚೆನ್ನಾಗಿದೆ. ಸೊ ನೋಡ್ತಾ ಇರ್ಬೋದು. ಬಟ್ ಅವಳಿಗೆ ಸ್ವಲ್ಪ ಲಾಂಗ್ ಆಗುತ್ತೆ. ಸೊ ಆಮೇಲೆ ಆಮೇಲೆ ಕರೆಕ್ಟಾಗಿ ಆಗುತ್ತೆ. ಸ್ವಲ್ಪ ಲೂಸ್ ಇದೆ, ಸ್ವಲ್ಪ ಒಳಗೆ ಹಾಸ್ಕೊಂಬಿಟ್ರೆ ಚೆನ್ನಾಗಿದೆ. ಬ್ಯಾಕ್ ಸೈಡೆಲ್ಲ ತುಂಬ ಚೆನ್ನಾಗಿದೆ. ಬ್ಯಾಕ್ ಸೈಡಲ್ಲೂ ಹುಕ್ ಕೊಟ್ಟಿದ್ದಾರೆ. ಸೊ ಬಟ್ಟೆನೂ ತುಂಬ ಚೆನ್ನಾಗಿದೆ. ಮತ್ತು ಒಳಗಡೆನೂ ಅಷ್ಟೇ ಲೈನಿಂಗ್ ಇದೆ. ಸೊ ಮಕ್ಕಳಿಗೆ ಈ ಚುಮ್ಕಿ ಶುಶ್ಯುತ್ತೆ ಅನ್ನೋದೇನು ತೊಂದರೆ ಇಲ್ಲ, ಆರಾಮಾಗಿ ನೀವು ಬೈ ಮಾಡ್ಬೋದು. ನೋಡಿ, ಒಳಗಡೆನೂ ಸಹ ಈ ರೀತಿ ಬಟ್ಟೆ ಕೊಟ್ಟಿದ್ದಾರೆ, ಮಕ್ಳಿಗೆ ತೊಂದರೆ ಆಗಬಾರ್ದು ಅಂತ. ಸೊ ಆರಾಮಾಗಿ ಬೈ ಮಾಡ್ಬೋದು. ಬಟ್ಟೆನೂ ಒಳ್ಳೆ ಕ್ವಾಲಿಟಿ ಆಗಿದೆ. ಸೊ ನೋಡ್ತಾ ಇರ್ಬೋದು ನೀವು, ಇದು ವೆಲ್ವೆಟ್ ಟೈಪಲ್ಲಿ. ಸೊ ಅದ್ರ ಒಳಗಡೆ ಒಂದು ಲೈನಿಂಗ್ ಕೊಟ್ಟಿದ್ದಾರೆ. ಸೊ ಆರಾಮಾಗಿ ನಾವು ಬೈ ಮಾಡ್ಬೋದು. ನಾನು ಅಂದ್ಕೊಂಡೆ ಸೊ ಕಡಿಮೆ ರೇಂಜ್ ಆದ್ರೂ ಒಳ್ಳೆ ಕ್ವಾಲಿಟಿ ಆಗಿದೆ. ಸೊ ತುಂಬ ಫ್ಯಾನ್ಸಿಯಾಗಿ ತುಂಬ ಚೆನ್ನಾಗಿದೆ ಅಂತ. ಸೊ ನೋಡಿ, ಮೀಶೋನಲ್ಲಿ ತುಂಬ ಆಫರ್ಸ್ ಇರುತ್ತೆ, ಆರಾಮಾಗಿ ನೀವು ಬೈ ಮಾಡ್ಬೋದು. ತುಂಬ ಡೆಕೋರೇಷನ್, ಹೋಮ್ ಡೆಕೋರೇಷನ್ ಮಾಡೋರು, ಏನಾದರೂ ಒಂದು ಫ್ಯಾನ್ಸಿ ಕುರ್ತಾಸ್ ಆಗಿರ್ಬೋದು, ಆಲ್ಮೋಸ್ಟ್ ಎಲ್ಲ ಥರನೂ ಬ್ರ್ಯಾಂಡಲ್ಲಿ ನಿಮಗೆ ಸಿಗುತ್ತೆ. ಮೇಕಪ್ ಸೆಟ್ ಆಗಿರ್ಬೋದು, ಆಲ್ಮೋಸ್ಟ್ ಎಲ್ಲ ನಿಮಗೆ ಆಫರ್ಸ್ ಇದ್ದಾಗ ನೋಡಿ ಬೈ ಮಾಡಿ. ಇಷ್ಟೇ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಬೇಕನ್ನಿಸ್ತು ಮಾಡಿದೆ. ಸೊ ಮತ್ತೆ ನಾನು ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಮತ್ತೆ ಇವತ್ತು ಡಿನ್ನರ್ಗೆ ಏನು ಮಾಡೋಂಗಿಲ್ಲ. ಸಾಂಬಾರು ಬಂದು ಮೊಳಕೆ ಕಟ್ಟಿ ಸಾಂಬಾರು ಇದೆ. ಸೊ ರೈಸ್ ಮಾಡಬೇಕು. ಸೊ ಮುದ್ದೆ ಏನು ಮಾಡಲ್ಲ, ಏಕೆಂದರೆ ಹಸ್ಬೆಂಡ್ ಹೊರಗಡೆ ಹೋಗಿದ್ದಾರೆ. ಸೊ ಹೊರಗಡೆ ಏನೋ ಸ್ವಲ್ಪ ಎಲ್ಲೋ ಕೆಲಸ ಇದೆ ಅಂತ ಹೇಳಿ ನಾನು ಹೊರಗಡೆನೂ ಊಟ ಮಾಡ್ಕೊಳ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಸೊ ನಾನು ಇಬ್ಬರೇ ಅಲ್ವಾ, ಸೊ ನಾನು ಮತ್ತು ಪಾಪು ಮತ್ತು ಲಿಖಿತ. ಸೊ ಮೂರೇ ಜನ ಇದಕ್ಕೆ ಸ್ವಲ್ಪ ರೈಸ್ ಇಟ್ಕೊತೀನಿ. ಸಾಂಬಾರು ಇದೆ, ಮೊಳಕೆ ಕಟ್ಟೆ ಸಾಂಬಾರು ಮಾಡಿದ್ದು, ಅಷ್ಟೇನೇನಿಲ್ಲ. ಸೊ ಮೂಲಂಗಿ ಸೊಪ್ಪಿತ್ತು, ಸೊ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಬೇಕು, ಮಾಡೋದಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ನೋಡೋಣ. ಇವತ್ತೇನು ಶೇರ್ ಮಾಡ್ಕೊಳ್ಳೋ ಅಂಥ ರೆಸಿಪಿ ನಾನೇನು ಮಾಡಿಲ್ಲ ಇವತ್ತು. ಇರೋ ಸಾಂಬಾರ್ಗೇನೆ ರೈಸ್ ಮಾಡ್ಕೊಳ್ತೀನಿ. ಮತ್ತು ನಾಳೆ ಬೆಳಿಗ್ಗೆ ಶನಿವಾರ ಅಲ್ವಾ, ಸೊ ಶನಿವಾರಕ್ಕೆ ನಾನು ಇಡ್ಲಿಗೆ ನೆನೆ ಹಾಕಿದ್ದೀನಿ. ಸೊ ಇಡ್ಲಿಗೆ ಒಂದು ರುಬ್ಬಬೇಕು, ರುಬ್ಬಿಟ್ಟು ಸ್ವಲ್ಪ ಪಾತ್ರೆ ಇದೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಸೊ ಇವತ್ತಿಂದ ಮುಗೀತು, ಇನ್ನೇನು ಕೆಲಸ ಇಲ್ಲ. ಅದೊಂದು ರುಬ್ಕೋಬೇಕು. ನನ್ನ ಪಾಪು ಆಟ ಮಾಡ್ತಾಯಿದ್ದಾರೆ, ನೋಡೋಣ. ಆ ಪಾಪನ ಸ್ವಲ್ಪ ಆಟ ಆಡಿಸ್ಬಿಟ್ಟು ಆಮೇಲೆ ಮಮ್ಮಿ ಇಡ್ಲಿಗೆ ರುಬ್ತಾರೆ. ಹಾಂ, ಅಲ್ವೇನಾ ಅಲ್ವೇನಾ ಲಾವಿ? ಹಾಂ, ಅಲ್ವೇನಾ?
ನಮ್ಮ ಪಾಪುಗೆ 3 ಡೇಸ್ ಸ್ನಾನ ಮಾಡ್ಸಂಗಿಲ್ಲ, ಪಾಪುಗೆ ಹುಷಾರು ಇಲ್ಲದೆ ಇರೋದ್ರಿಂದ. ಸೊ 3 ಡೇಸ್ ಅವರು ಸ್ನಾನ ಮಾಡಿಸ್ಬೇಡಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಜಸ್ಟ್ ನಾನು ಶರ್ಟ್ನ ಮಾತ್ರ ಎಕ್ಸ್ಚೇಂಜ್ ಮಾಡಿದ್ದೀನಿ ಅಷ್ಟೇ. ಅಲ್ವೇನೋ, ಹುಷಾರಿಲ್ಲ ಅಲ್ಲ ನಿಂಗೆ, ಅದಕ್ಕೆ ಸ್ನಾನ ಮಾಡ್ಸೋಂಗಿಲ್ಲ. ಹೀಗೆ ಚೆನ್ನಾಗಿ ಆಟ ಆಡ್ಕೊಂಡು ಇರ್ತಾನೆ. ಕೆಲವೊಂದು ಟೈಮ್ ಹೀಗೆ ಹಠ ಮಾಡ್ತಾನೆ, ಅವ್ನು ಎತ್ಕೊಂಡೇ ಮಾಡಬೇಕಾಗತ್ತೆ. ಹಿಂಗೆ ಒಬ್ರು ತಪ್ಪಿದ್ರೆ ಒಬ್ರದ್ದು. ಇಲ್ಲಿಲ್ಲೇ ನಿಂತಿರ್ತಾರೆ, ಹೊರಗಡೆ ಹೋಗಿ ಆಡೋದೇ ಇಲ್ಲ, ಇಲ್ಲಿಲ್ಲೇ ನಿಂತಿರ್ತಾರೆ. ಅಮ್ಮನ ಬಾಲ್ಯದಲ್ಲೇ ಇರಬೇಕು ಅಲ್ವಾ? ಹಾಂ ನೋಡಿ ಏನಾಯ್ತು, ಏನಾಯ್ತು ನಿಮಗೆ ಮೇಡಮ್ ಅವರೇ? ಹಾಂ ಏನಾಯ್ತು ನಿಮ್ಗೆ, ಏನಾಯ್ತು ಹೇಳಿ? ಯಾಕೆ ಬಿದ್ದೆ? ನೋಡ್ಕೊಂತಾನೆ ಆಟಾಡಬೇಕು. ಅಕ್ವೇರಿಯಂ ಹತ್ರ ಏನೋ ನೀವು ಮೀನು ನೋಡ್ತೀನಿ ಅಂತ ಹೇಳಿ ಹೋಗಿ ಹಾಗೆ ಬಿದ್ಲು. ಅದಕ್ಕೆ ಸ್ವಲ್ಪ ಬರ್ಸ್ಕೊಂಡ್ಬಿಟ್ಟಿದೆ. ಅದೇ ಏನೋ ದೊಡ್ಡದಾಯ್ತು ಅಂತ ಹೇಳಿ ಅದೇ ರಾಗ ಎಳಿತಾ ಇದ್ದಾಳೆ ನಮ್ಮ ಲಿಕ್ಕಿ. ಒಂದು ಇಷ್ಟಾಯ್ತು ಅಂದ್ರೆ ಅಷ್ಟಾಯ್ತು ಅಂತಾಳೆ ಅಲ್ವಾ? ಹಾಂ ಅಪ್ಪ ಇಲ್ಲಿ, ಹಾಂ ಪಪ್ಪ ಇಲ್ಲಿ, ಪಪ್ಪ. ಹ್ಞೂ ನೀವು ಟ್ರೈಪಾಡ್ ಎಳಿಬೇಕು, ಟ್ರೈಪಾಡ್ ಎಳಿಬೇಕು, ಅಲ್ಲಿವರೆಗೂ ಸಮಾಧಾನ ಆಗಲ್ಲ ನಾವೀಗೆ, ಅಲ್ವೇನಾ? ಹಾಂ ಯಪ್ಪ, ಮಮ್ಮಿಗೆ ಹೆಂಗೆ ಹೊಡಿತಾನೆ ನೋಡು. ಅಮ್ಮಂಗೆ ಹೊಡಿತಾರಾ? ಬೇಡ ಹೋಗು ನೀನು, ಇಲ್ಲಿ ಕೆಳಗಡೆ ಕೆಳಗಡೆ ಇಲ್ಲಿ. ಅಮ್ಮಂಗೆ ಹೊಡಿತೀಯಲ್ಲ ಮತ್ತೆ, ಅಮ್ಮಂಗೆ ಹೊಡಿತಾರಾ? ಪಪ್ಪಿ ಕೊಡು ಮಮ್ಮಿಗೆ, ಪಪ್ಪಿ ಕೊಡು. ಹಾಂ ಹೇಳಿದ್ದು ಒಂದು ಮಾಡಲ್ಲ. ಸೊ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನೋಡೋಣ ಇವಾಗ ರಾಗಿ, ಸಾರಿ ರಾಗಿ ಅಂತೀನಿ, ಇಡ್ಲಿಗೆ ರುಬ್ಕೊಬೇಕು. ನೋಡೋಣ ಸ್ವಲ್ಪ ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಆಮೇಲೆ ನನ್ನ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಟಿವಿ ಹಾಕ್ತೀನಿ ಬಾ ನೋಡಿ. ಲೈಟ್ ಆನ್ ಮಾಡಿ, ಆನ್ ಮಾಡಿ ಲೈಟ್. ಬಾಲಾಡೋಣ ಬಾಲ್ ಲವಿ ಬಾಲ್ ಬಾ. ಹಾಂ ಇಲ್ಲಿ ಕ್ಯಾಶ್ ಇಡಿ, ಕ್ಯಾಶ್ ಕ್ಯಾಶ್ ಬಾ. ಹಾಂ ಕ್ಯಾಶ್ ಇಡಿ. ಅದೇನೂ ಆಗಲ್ಲ ಬಿಡು ಚಿನ್ನ, ಅದು ಡ್ರೈ ಆಗುತ್ತೆ ಬಿಡು. ಏನ್ ಮಾಡ್ಬೇಕು? ಏನ ಪೇಸ್ಟ್ ಇನ್ನು ಹಾಕೊಂಡ್ರೆ ಏನು ಉಪಯೋಗ ಇಲ್ಲ, ಅದೇ ಸಾಕು, ಸುಮ್ಮನೆ ಇರು. ಕ್ಯಾಶ್ ಕ್ಯಾಶ್ ಹೋಗ್ತಾರ.
ಸೊ ನಮ್ಮ ಲಿಖಿತಂಗೆ ಅಂದರೆ ಶಿಂಟು TV ಅಂದರೆ ತುಂಬಾ ಇಷ್ಟ. ಸೊ ಕೆಲವೊಂದು ಟೈಮ್ ಅವಳಿಗೆ ಮೂಡ್ ಬಂದಾಗೆಲ್ಲ ಅವಳೇ TV on ಮಾಡ್ತಾಳೆ. ಸೊ ಚಾನಲ್ ಚೇಂಜ್ ಮಾಡೋದಕ್ಕೆ ಬರಲ್ಲ. ಸೊ ನಾನು ಅವಾಗ ಹಾಕ್ಕೊಡ್ತೀನಿ. ಬಟ್ ನನ್ನ ಮಗ ನೋಡ್ತಾ ಇರ್ಬೋದು ನೀವು, ಸ್ಪೀಕರ್ನೆಲ್ಲ ಎಳೆಯೋದು ಮಾಡೋದು ಮಾಡ್ತಾನೆ ಇದ್ದಾನೆ. ಸೊ ನಾವೇನೇ ಮನೆಗೆ ಅರೇಂಜ್ಮೆಂಟ್ ಮಾಡ್ತೀನಿ ಅಂದ್ರೂ ನನ್ನ ಮಗ ಏನೂ ಬಿಡಲ್ಲ. ಸೊ ಅದಕ್ಕೆ ಸದ್ಯದಲ್ಲಿ ಹೀಗೆ ಇರಲಿ ಅಂತೇಳಿ ಏನು ನಾನು ಪ್ಲ್ಯಾನ್ ಮಾಡಿಲ್ಲ, ಹೀಗೆ ಇರಲಿ ಅಂತ. ಏನೇ ಒಂದು ಇಟ್ಟರು ಎಲ್ಲನೂ ತೆಗ್ದು ಎಳೆದು ಮಾಡೋದು ಈ ರೀತಿ ಮಾಡ್ತಾನೆ. ಈಗ ನಾನು ಲಿಖಿತಂಗೆ ಈ ಥರ ಚಾನಲ್ ಹಾಕ್ಕೊಟ್ಟಿದ್ದೀನಿ, ಶಿಂಟು TV ನೋಡ್ತಾ ಇದ್ದಾಳೆ. ಸೊ ನಾನು ಅಷ್ಟರೊಳಗಡೆ ಸ್ವಲ್ಪ ಕೆಲಸ ಇದೆ, ಎಲ್ಲ ಮಾಡ್ಕೊಳ್ತೀನಿ. ನಮ್ಮ ಶಿನ್ನಿ ಇದ್ರೆ ಅಂದರೆ ಲಿಖಿತ ಮನೇಲಿ ಇದ್ದರೆ ನಮ್ಮ ಮಗ ಚೆನ್ನಾಗಿ ಆಟ ಆಡ್ಕೊಂಡು ಇರ್ತಾನೆ. ಅವಳು ಏನಾದರೂ ಓನರ್ ಆಂಟಿ ಮನೆಗೆ ಹೋಗ್ಬಿಟ್ರೆ ಸ್ವಲ್ಪ ನನ್ನಿಂದನೇ ಇರ್ತಾನೆ ನನ್ನ ಮಗ. ಸೊ ಇವಾಗ ನಾನು ಸ್ವಲ್ಪ ಹೊತ್ತು ನನ್ನ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಾಯಿತು. ಇವಾಗ ನಾನು ಅಕ್ಕಿಗೆ ಅಂತ ರುಬ್ಕೊಳ್ತಾ ಇದ್ದೀನಿ. ನನಗೆ ಜಾಸ್ತಿ ಕೆಲಸ ಇಲ್ಲದೇ ಇದ್ದಾಗ ನನ್ನ ಮಕ್ಕಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಳ್ತೀನಿ. ಸೊ ನಾನು ಇಡ್ಲಿಗೆ ಅಂತೇಳಿ ನೆನೆ ಹಾಕಿದ್ದೆ ಅಕ್ಕಿ ಮತ್ತು ಉದ್ದಿನಬೇಳೆ ಬೆಳಗ್ಗೆನೇ ನೆನೆ ಹಾಕಿದ್ದೆ. ಸೊ ಇವಾಗ ಟೈಮ್ ಬಂದು ಆಲ್ಮೋಸ್ಟ್ 7 o'clock ಆಗ್ತಿದೆ. ಇವಾಗ ರುಬ್ಕೊಳ್ತಾ ಇದ್ದೀನಿ. ನಾನು ಬೆಳಗ್ಗೆ ನೆನೆ ಹಾಕಿದಾಗಲೇ ಚೆನ್ನಾಗಿ ವಾಶ್ ಮಾಡಿದರೆ 2-3 ಟೈಮ್ ಚೆನ್ನಾಗಿ ತೊಳೆದಿದ್ದೆ. ಇವಾಗಲೂ ಒಂದು ರುಬ್ಬೋದಕ್ಕಿಂತ ಮುಂಚೆ ಒಂದೆರಡು ಸತಿ ತೊಳೆದುಬಿಟ್ಟು ಅದನ್ನು ರುಬ್ಕೊಳ್ತಾ ಇದ್ದೀನಿ. ಸೊ ಮಕ್ಕಳು ಆಟ ಆಡ್ತಾಯಿದ್ದಾರೆ, ಅವ್ರು ಹಾಗೆ ಆಟ ಆಡಿಕೊಂಡು ನೋಡಿಕೊಂಡು ಈಗ ನಾನು ಕೆಲಸನ ಮಾಡ್ಕೋಬೇಕು. ಯಾಕೆಂತಂದರೆ ಇಬ್ಬರು ಕಿತ್ತಾಡೋದು ಈ ರೀತಿ ಎಲ್ಲ ಮಾಡ್ತಾನೆ ಇರ್ತಾರೆ. ಸೊ ನಾವು ನೋಡ್ಕೊತಾನೆ ಇರಬೇಕು. ಅಕ್ವೇರಿಯಂ ಹತ್ರ ಹತ್ತೋದು ಮಾಡೋದು, ನನ್ನ ಮಗ ತುಂಬ ಆಟ ಕಲ್ತಿದ್ದಾನೆ. ನೋಡ್ಕೊಂಡು ನೋಡಿಕೊಂಡೆ ಕೆಲಸ ಮಾಡಬೇಕು, ಇಲ್ಲ ಬೀಳ್ತಾನೆ, ಇಲ್ಲ ದಿವಾನ ಹತ್ರ ಹತ್ತಕ್ಕೆ ಹೋಗೋದು, ಈ ರೀತಿ ಎಲ್ಲ ಮಾಡ್ತಾನೆ ಇರ್ತಾನೆ. ಸೊ ನಾನು ನೋಡಿಕೊಂಡು ನಾನು ಈ ರೀತಿ ಮ್ಯಾನೇಜ್ ಮಾಡ್ಕೋಬೇಕಾಗತ್ತೆ. ಸೊ ಈಗ ಬೇಗ ಬೇಗ ನಾನು ರುಬ್ಕೊಂಡ್ಬಿಡ್ತೀನಿ. ಸೊ ಫೈನಲಿ ಆಯಿತು ರುಬ್ಬಿದ್ದು. ಇವಾಗೆಲ್ಲ ಮಿಕ್ಸ್ ಮಾಡಿಬಿಡ್ಬೇಕು. ಇರುಶನಮ್ಮ ಆಯ್ತು ಇರವ. ಸೊ ಇವಾಗ ಮತ್ತೆ ರೈಸ್ ಇಟ್ಬಿಡ್ಬೇಕು. ರುಬ್ಬಿದ್ದಾಯ್ತು, ಇವಾಗ ರೈಸ್ ಇಟ್ಬಿಟ್ರೆ ಮುಗೀತು. ನನ್ನ ಮಗ ಆಗಲೇ ಎದ್ಬಿಟ್ಟಿದ್ದಾನೆ. ಇವಾಗ ರೈಸ್ ಇಟ್ಬಿಡ್ತೇನೆ.
ಆಯ್ತಪ್ಪ. ಸೊ ಇವಾಗ ರೈಸ್ ಗಿಟ್ಟಾಯಿತು. ಸೊ ರೈಸ್ ಆದಮೇಲೆ ನನ್ನ ಮಗಂಗೆ ಊಟ ತಿನ್ನಿಸ್ಬಿಟ್ರೆ ಮುಗೀತು. ಸಿಂಕಲ್ಲಿರೋ ಪಾತ್ರೆ ಒಂದು ತೊಳಿಬೇಕಾಗತ್ತೆ ಅಷ್ಟೇ. ಸೊ ನನ್ನ ಮಗ ಕಡಲೆಪುರಿ ತಿಂತಾ ಇದ್ದಾನೆ, ತೋರಿಸ್ತೀನಿ ರೀ. ನೋಡಿ, ಏನಾದರೂ ಕೊಡಬೇಕು, ಇಲ್ಲ ಅಂದರೆ ನನಗೇನು ಮಾಡೋದಕ್ಕೆ ಬಿಡಲ್ಲ. ಸೊ ಹಿಂಗೆ ಏನಾದರೂ ದ್ರಾಕ್ಷಿ ಇಲ್ಲ ಅಂದರೆ ಡ್ರೈ ಫ್ರೂಟ್ಸ್ ಈ ಥರ ಮಂಡಕ್ಕಿ ಅಂತ ಹೇಳಿ ಈ ಥರ ಏನಾದರೂ ಸ್ನ್ಯಾಕ್ಸ್ ಅಂತ ಕೊಡ್ತಾನೆ ಇರ್ತೀನಿ. ತಿನ್ನೋದಿಲ್ಲ, ಏನೋ ಸ್ವಲ್ಪ ಹಠ ಮಾಡೋ ಟೈಮ್ಗೆ ಈ ಥರ ಕೊಟ್ಬಿಟ್ರೆ ಸ್ವಲ್ಪ ಸೈಲೆಂಟಾಗಿರ್ತಾನೆ. ಸೊ ಆ ಟೈಮಲ್ಲಿ ನಾನು ಸ್ವಲ್ಪ ಕೆಲಸ ಮಾಡ್ಕೊಂಡಂಗೆ ಆಗುತ್ತೆ, ಜಾಸ್ತಿ ಕೊಡಲ್ಲ. ಯಾಕೆಂದರೆ ಇನ್ನೇನು ಊಟದ ಟೈಮಲ್ಲಿ ಅಂತ ಹೇಳಿ ನಾನು ಸ್ವಲ್ಪ ಸಮಾಧಾನಕ್ಕೋಸ್ಕರ ಏನಾದರೂ ಒಂದು ಹೀಗೆ ಕೊಟ್ಬಿಟ್ಟು ಕೂರಿಸ್ತೀನಿ. ಸೊ ಹಾಗೆ ತಿನ್ಕೊಂಡು ಆಟ ಆಡ್ಕೊಂಡು ಎಂಜಾಯ್ ಮಾಡ್ತಾನೆ. ಮತ್ತು ಹೇರ್ಗೆ ಏನು ಮೆಹಂದಿ ಮಿಕ್ಸ್ ಮಾಡಬೇಕು ನೋಡೋಣ, ಇವತ್ತಾದರೆ ಶೇರ್ ಮಾಡ್ಕೊಳ್ತೀನಿ. ಇವತ್ತು ಇನ್ನೂ ಟೈಮ್ ಬೇರೆ ಆಯಿತು, ಬೀಟ್ರೋಟ್ ತರೋದಕ್ಕೆ ಹೇಳಿದ್ದೀನಿ ಮೆಹಂದಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ತುಂಬ ದಿನ ಆಗಿ, ತುಂಬ ದಿನ ಅನ್ನೋದಕ್ಕಿಂತ 1 ಇಯರ್ ಆಗೋಯ್ತು ನಾನು ಹೇರ್ಗೆ ಮೆಹಂದಿ ಅಪ್ಲೈ ಮಾಡಿ. ಯಾಕೆ ಅಂತ ಅಂದರೆ ಪಾಪುಗೆ ಶೀತ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಪಾಪುಗೆ 1 ವರ್ಷ ಆಗಲಿ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಇವಾಗೇನು ಆಗಲ್ಲ, ಪಾಪುಗೆ 1 ಇಯರ್ ಕಂಪ್ಲೀಟ್ ಆಗಿ 3 ಮಂತ್ಸ್ ರನ್ನಿಂಗಲ್ಲಿದೆ. ಸೊ that ಇವಾಗೇನು ಆಗಲ್ಲ ಹಾಕೋದ್ರಿಂದ. ಬಟ್ ನೋಡೋಣ, ಆದರೆ ನಾನು ಯಾವ ರೀತಿ ಮೆಹಂದಿನ ಮಿಕ್ಸ್ ಮಾಡೋದು ಅಂತ ಮತ್ತು ಯಾವ ರೀತಿ ಅಪ್ಲೈ ಮಾಡ್ತೀನಂತ ಸೊ ನಿಮ್ಮ ಜೊತೆನೇ ಶೇರ್ ಮಾಡ್ಕೊಳ್ತೀನಿ. ಸೊ ನಾನು ಯಾವ ರೀತಿ ಮಾಡ್ತೀನಿ ಅಂತ, ನಾನು ಆಲ್ಮೋಸ್ಟ್ ನಾರ್ಮಲಾಗಿ ಕಲರ್ಗಿಂತ ನಾನು ನ್ಯಾಚುರಲ್ ಆಗಿರುವಂಥ ಮೆಹಂದಿನ ಅಪ್ಲೈ ಮಾಡೋದು. ಮೆಹಂದಿ ಹಾಕೋದ್ರಿಂದ ನಮಗೆ ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ಲ, ಕೂದಲು ಸಹ ಉದುರೋದು ಅದೆಲ್ಲ ಆಗಲ್ಲ. ನ್ಯಾಚುರಲ್ವಾಗಿ ನಮಗೆ ಸೊ ಚೆನ್ನಾಗಿ ಕಾಣುತ್ತೆ ಹೇರ್ಗೆ ಮೆಹಂದಿ ಹಾಕೋದ್ರಿಂದ. ತೋರಿಸ್ತೀನಿ ನಾನು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ನೋಡೋಣ. ನೋಡಿ, ಇಡ್ಲಿಗೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಶಿನಿ ಮೊಸರನ್ನ. ನನ್ನ ಮಗಳಿಗೆ ಮೊಸರನ್ನ ಬಿಟ್ಟರೆ ಬೇರೆ ಇನ್ನೇನು ಬೇಡ. 3 ಹೊತ್ತು ಅದನ್ನೇ ಕೊಟ್ಟರೆ ಅದನ್ನೇ ತಿಂತಾಳೆ. ಈ ಸಾಹೇಬ್ರು ಅವಳು ಏನು ತಿಂತಾಳೆ ಅದೇ ಬೇಕು. ಕಲರ್ ಏನಾದ್ರು ಚೇಂಜ್ ಆಗಿಬಿಟ್ರೆ ನೋಡ್ತಾನೆ ಅವಳಿಗೇನು ಕೊಟ್ಟಿದ್ದಾರೆ ಅಂತ. ಅದಕ್ಕೆ ಏನು ಮಾಡಿದ್ದೀನಿ ಇವನಿಗೆ ಅಂತ ಹಾಲನ್ನ ಕಾಯಿಸ್ಬಿಟ್ಟು ಕಲಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ತೊಗೊಂಡು ತಿಂತಾನೆ. ಹಂಗೂ ನಾನು ಬಿಡಲ್ಲ, ಯಾಕೆಂದರೆ ಎಲ್ಲ ಮಾಡ್ಕೊಂಡ್ಬಿಡ್ತಾನೆ, ಎಲ್ಲ ಅಂಡಾಕ್ಬಿಡ್ತಾನೆ. ಸೊ ಅನ್ನ ಎತ್ತೋದು ಕಷ್ಟ ಆಗುತ್ತೆ. ಸೊ ಅದನ್ನು ತಿಂದ್ಬಿಟ್ರೆ ಹೊಟ್ಟೆ ನೋವು ಬರುತ್ತೆ ಅಂತ ಹೇಳಿ ನಾನೇ ತಿನ್ನಿಸ್ತಿದ್ದೀನಿ. ಸೊ ಮಕ್ಕಳಿಗೆ ಒಂದು ಟೈಮು ನೀವು ಹಾಲನ್ನ ಕಾಯಿಸ್ಬಿಟ್ಟು ತಿನ್ನಿಸೋದ್ರಿಂದ ಮಕ್ಕಳಿಗೆ ತಂಪಾಗುತ್ತೆ. ನೀವು ಆದಷ್ಟು ಒಂದು ಟೈಮ್ ಆದರೂ ಬಿಸಿ ಬಿಸಿ ಅನ್ನಕ್ಕೆ ಹಾಲನ್ನ ಕಾಯಿಸ್ಬಿಟ್ಟು ಹಾಕಿ, ಸ್ವಲ್ಪ ಉಪ್ಪು ಹಾಕಿ, ತುಂಬ ರುಚಿಯಾಗಿರುತ್ತೆ. ಸೊ ಮಕ್ಕಳಿಗೆ ಈ ರೀತಿ ತಿನ್ನಿಸೋದ್ರಿಂದ ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ತಿನ್ನಿಸ್ತೀನಿ ತಗೊಮ್ಮ. ಏನು ತಿಂತಾಯಿದ್ದೀರಾ ಮಮ್ಮ? ತಿಂತಾಯಿದ್ದೀರಾ? ಲಿಕ್ಕಿ, ನೀನೇನು ತಿಂತಿದ್ಯಪ್ಪ? ಮೊಸರನ್ನನಾ?
ಲಾವಿ ಮಮ್ಮಿ ತಿನ್ನಿಸ್ತಾರೆ, ಹಿಡಿ. ಅಕ್ಕನ ಬಟ್ಲಿ ಕೈ ಹಾಕ್ಬಾರ್ದಂಗೆ, ಓಕೆ? ತಿನ್ನಬೇಕು. ಈಗ ಊಟ ತಿನ್ನಿಸ್ತಾ ಇದ್ದೀನಿ. ಊಟ ತಿನ್ನಿಸ್ಬಿಟ್ಟು ಮತ್ತೆ ನಾನು ಸಿಗ್ತೀನಿ.
ಸೊ ನೋಡ್ತಾ ಇರ್ಬೋದು, ಇವಾಗ ನನ್ನ ಹಸ್ಬೆಂಡ್ ಬಂದಿದ್ದಾರೆ, ಬೀಟ್ರೋಟ್ ತಂದಿದ್ದಾರೆ. ಸೊ ಮೆಹಂದಿಗೆ ಅಂತ ಅಪ್ಲೈ ಮಾಡೋದಕ್ಕೆ ಅಂತ ಹೇಳಿ. ಸೊ ಇವಾಗ ನಾನು ಊಟ ಎಲ್ಲ ಮಾಡಿಬಿಟ್ಟು ಈ ಬೀಟ್ರೋಟ್ನ ಕ್ಲೀನ್ ಮಾಡ್ಕೊಳ್ತೀನಿ. ಸೊ ನಾನು ಇವಾಗಷ್ಟೇ ಊಟ ಮಾಡ್ತಾಯಿದ್ದೀನಿ. ಮಕ್ಳಿಗೆಲ್ಲ ಊಟ ತಿನ್ನಿಸ್ಬಿಟ್ಟು ಸೊ ನಾನು ಇವಾಗಷ್ಟೇ ಊಟ ತಿಂತಾಯಿದ್ದೀನಿ. ಊಟ ಮಾಡಿಬಿಟ್ಟು ಮತ್ತೆ ನಾನು ಸ್ವಲ್ಪ ಎಲ್ಲ ಕಿಚನಲ್ಲಿ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಮೆಹಂದಿಗೆಲ್ಲ ಅಪ್ಲೈ ಮಾಡಬೇಕು ಅಂದರೆ ರೆಡಿ ಮಾಡ್ಕೊಳ್ತೀನಿ.
ಓಕೆ ಫ್ರೆಂಡ್ಸ್, ಇವಾಗಷ್ಟೇ ಊಟ ಆಯಿತು. ಸೊ ಇವಾಗ ನಾನು ಮೆಹಂದಿ ಮಿಕ್ಸ್ ಮಾಡೋಣ ಅಂತ ಹೇಳಿ ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಬನ್ನಿ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ಟು ನಾನು ಟೀ ಡೆಕೋರೇಷನ್ ಮಾಡ್ತಾ ಇದ್ದೀನಿ, ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತ ಹೇಳಿ ನೀವು ನೋಡ್ಕೊಂಬನ್ನಿ. ಸೊ ನಾನು ಯಾವ ರೀತಿ ಮೆಹಂದಿನ ಅಪ್ಲೈ ಮಾಡ್ತೀನಿ, ಸೊ ಅದಕ್ಕೆ ಏನೆಲ್ಲ ಪ್ರಿಪ್ರೇಷನ್ ಮಾಡ್ತೀನಿ ಅಂತ ಹೇಳಿ ಸೊ ಇವತ್ತು ಶೇರ್ ಮಾಡ್ತೀನಿ, ನೋಡ್ಕೊಂಬನ್ನಿ.
ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ಇದಕ್ಕೆ ನೇಮ್ ಏನಿಲ್ಲ, ಮೆಹಂದಿ. ಸೊ ಈ ಥರ ಆಲ್ಮೋಸ್ಟ್ ನಾವು ಶೇಟು ಅಂಗಡಿಯಲ್ಲಿ ತರಿಸ್ತೀವಿ. ಇದು ಬಂದು ನನ್ನ ಹಸ್ಬೆಂಡ್ ತರ್ತಾರೆ, ಅವ್ರು ಹೋಗೋ ಅಂಗಡಿಗಳಲ್ಲಿ ಶೇಟು ಅಂಗಡಿಯಲ್ಲಿ ತರಿಸ್ತಾರೆ. ಸೊ ತುಂಬ ನ್ಯಾಚುರಲ್ ಆಗಿರುತ್ತೆ, ಯಾವುದೇ ಥರದ ಕೆಮಿಕಲ್ ಇರಲ್ಲ. ಸೊ ನಾನು ಯಾವಾಗಲೂ ರೆಗ್ಯುಲರಾಗಿ ಇದನ್ನು ಯೂಸ್ ಮಾಡೋದು, ಬೇಕು ಅಂದಾಗೆಲ್ಲ ತರಿಸ್ಕೊಂಡು ನಾನು ಹೀಗೆ ಮೆಹಂದಿನ ಅಪ್ಲೈ ಮಾಡ್ಕೊಳ್ತೀನಿ. ಸೊ ಈಗ ನೀವು ನೋಡ್ತಾ ಇರ್ಬೋದು, ನಾನು ಬಂದು ಟೀ ಪುಡಿ ಹಾಕ್ತಾಯಿದ್ದೀನಿ. ಒಂದು ಪಾತ್ರೆಗೆ ಒಂದು 2.5 ಸ್ಪೂನ್ ಟೀ ಪುಡಿ ಬೇಕಾಗುತ್ತೆ. ಸೊ ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತೀನಿ ಅದಾದರೆ ಇನ್ನೂ ಒಂದು 2 ಸ್ಪೂನ್ ಜಾಸ್ತಿ ಹಾಕೋಬೇಕಾಗತ್ತೆ. ಇದಕ್ಕೊಂದು ಸ್ಪೂನ್ ನಾನು ಕಾಫಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಇನ್ನೂ ಬ್ರೈಟಾಗಿ ಬರಲಿ ಅನ್ನೋದಕ್ಕಾಗಿ ನಾನು ಕಾಫಿ ಪೌಡರ್ ಹಾಕ್ತಾಯಿದ್ದೀನಿ. ಸೊ ನಿಮಗೆ ತುಂಬ ಬ್ರೈಟಾಗಿ ಬೇಡ, ನನಗೆ ಸ್ವಲ್ಪ ಮೀಡಿಯಮಾಗಿರಬೇಕು ಅನ್ನೋದಾದರೆ ನೀವು ಕಾಫಿ ಪುಡಿನ ಸ್ಕಿಪ್ ಮಾಡ್ಬೋದು. ಕಾಫಿ ಪುಡಿ ಹಾಕೋದ್ರಿಂದ ಸ್ವಲ್ಪ ಕಲರ್ ತುಂಬ ಹೈಲೈಟಾಗಿ ಕಾಣುತ್ತೆ, ಅದಕ್ಕಾಗಿ ನಾನು ಕಾಫಿ ಪುಡಿ ಹಾಕ್ಕೊಂಡೆ. ಇದಕ್ಕೆ ಸ್ವಲ್ಪ ನೀರು ಹಾಕೋಬೇಕಾಗತ್ತೆ. ಒಂದು 2 ಗ್ಲಾಸು ಉದ್ದ ಗ್ಲಾಸಲ್ಲಿ ಏನು ಬರುತ್ತೆ ಆ ಗ್ಲಾಸಷ್ಟು ನೀವು ನೋಡಿಕೊಂಡು ನೀರು ಹಾಕ್ಕೋಬೇಕಾಗತ್ತೆ. ಕಡಿಮೆ ಮಾಡ್ಕೊಳ್ಳಿ, ಮತ್ತು ಜಾಸ್ತಿ ನೀರಾದ್ರೂ ವೇಸ್ಟ್ ಆಗುತ್ತೆ. ನೀವು ನೋಡಿಕೊಂಡು ಮತ್ತೆ ನಾವು ಡೆಕೋರೇಷನ್ ಮಾಡ್ಕೋಬಹುದು. ಇವಾಗ ನಾನು ತುರಿದಿಟ್ಕೊಂಡಿರುವಂಥ ಬೀಟ್ರೂಟ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡೋದಕ್ಕಿಂತ ಈ ರೀತಿ ತುರಿದ್ಬಿಟ್ಟು ಮಾಡಿದ್ರೆ ಸೊ ಎಲ್ಲ ಚೆನ್ನಾಗಿ ರಸ ಎಲ್ಲ ಹೀಳ್ಕೊಳ್ಳುತ್ತೆ. ಸೊ ಈಗೆಲ್ಲ ನಾನು ಹಾಕ್ಬಿಟ್ಟು ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕಿ ಒಂದು ಸತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಬೀಟ್ರೂಟ್ನ ನೀವು ಕುದಿಯೋ ನೀರಿಗೆ ಹಾಕೋದ್ರಿಂದ ಅದರಲ್ಲಿರುವಂಥ ಸಾರಾಂಶ ಎಲ್ಲ ನೀರಲ್ಲಿರುತ್ತೆ. ಸೊ ಇವಾಗ ನಾನು ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದನ್ನು ಚೆನ್ನಾಗಿ ಕುದಿಸ್ತೀನಿ. ಚೆನ್ನಾಗಿ ಕುದಿಸಿದಷ್ಟು ಏನಾಗುತ್ತೆ, ಕಲರು ತುಂಬ ಚೆನ್ನಾಗಿ ಕಲರ್ ಇದಾಗುತ್ತೆ. ನೀವು ನೋಡ್ತಾ ಇರ್ಬೋದು, ಚೆನ್ನಾಗಿ ಕುದಿಬೇಕು. ಸೊ ಅಲ್ಲಿವರೆಗೂ ಕುದಿಸಿ.
ಸೊ ನೋಡ್ತಾ ಇರ್ಬೋದು, ಎಲ್ಲ ಬೀಟ್ರೋಟ್ ರಸ ಎಲ್ಲ ಚೆನ್ನಾಗಿ ಕೆಳಗಡೆ ಇಳಿದಿದೆ. ಚೆನ್ನಾಗಿ ಬೀಟ್ರೋಟ್ ಅದರಲ್ಲಿರುವಂಥ ಸಾರಾಂಶ ಎಲ್ಲ ಇಳಿಬೇಕು. ಅಲ್ಲಿವರೆಗೂ ಸ್ವಲ್ಪ ಕುದಿಸಿ, ಒಂದು ಅರ್ಧ ಗಂಟೆನಾದರೂ ಕುದಿಸೋದ್ರಿಂದ ನಿಮಗೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈಗ ಫೈನಲಾಗಿ ಆಯಿತು. ಇವಾಗ ಇದನ್ನು ಆರೋದಕ್ಕೆ ಇಟ್ಟಿದ್ದೀನಿ. ಸೊ ಆರಿದ ಮೇಲೆ ನೀವು ಇದನ್ನು ಹಾಕೋಬೇಕಾಗತ್ತೆ. ಈ ಕಂಪ್ಲೀಟ್ ಆರಿದ ಮೇಲೆ ನಾನೀಗ ಮೆಹಂದಿ ಜೊತೆ ಈ ಡೆಕೋಷನ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಮತ್ತು ನಾನು ಇನ್ಯಾವ ಇಂಗ್ರೀಡಿಯೆಂಟ್ಸು ಹಾಕಲ್ಲ. ನೀವು ಮೊಟ್ಟೆ ಬೇಕು ಅಂತಂದರೆ ಮೊಟ್ಟೆನೂ ಹಾಕೋಬೋದು, ಮತ್ತು ಮೊಸರನ್ನ ಹಾಕೋಬೋದು. ಬಟ್ ನಾನು ಇದಕ್ಕೆ ಹಾಕ್ತಾಯಿಲ್ಲ. ಸಿಂಪಲ್ಲಾಗಿ ನಾನು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇರೋದು. ಸೊ ಈಗ ಒಂದು ಪಾತ್ರೆ ತೊಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ವೇಸ್ಟ್ ಇದ್ದರೆ ಆ ಪಾತ್ರೆಗೆ ಹಾಕ್ಕೊಳ್ಳಿ ಮೆಹಂದಿನ. ಸೊ ನೀವು ಯಾವ ಕ್ವಾಂಟಿಟಿಲಿ ಮಾಡ್ತೀರಾ ಆ ಕ್ವಾಂಟಿಟಿನಲ್ಲಿ ನೀವು ಹಾಕ್ಬೋದು. ಒಬ್ಬರಿಗೆ ಆದರೆ ಒಂದು 5ರಿಂದ 6 ಸ್ಪೂನ್ ಬೇಕಾಗುತ್ತೆ. ಸೊ ನಾವು ಇಬ್ಬರು ಹಾಕ್ಕೊಳ್ತೀನಿ ಅನ್ನೋದ್ರ ಆದರೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಸೊ ನಾನು ಈ ಒಂದು ಪ್ಯಾಕೆಟಲ್ಲಿ ಸ್ವಲ್ಪ ಉಳಿಸ್ಕೊಳ್ತೀನಿ, ಮಿಕ್ಕಿದ್ದೆಲ್ಲ ಹಾಕ್ಕೊಳ್ತೀನಿ. ಮಿಕ್ಕಿದ್ರೂ ಎತ್ತಿಟ್ಕೊಂಡು ಮತ್ತೆ ನೆಕ್ಸ್ಟ್ ಟೈಮ್ ನಾವು ಹಾಕ್ಕೊಳ್ಬೋದು. ಆದರೆ ತುಂಬ ದಿನ ಇಡೋದಕ್ಕೆ ಸ್ಟೋರೇಜ್ ಮಾಡ್ಕೊಳ್ಬೇಡಿ. ಅಟ್ಲೀಸ್ಟ್ ಒಂದು ವಾರ ಬೇಕು ಅಂತ ಅಂದರೆ ಇಟ್ಕೊಂಡು ನೀವು ಮತ್ತೆ ಅಪ್ಲೈ ಮಾಡ್ಕೊಳ್ಬಹುದು. ಸೊ ಇವಾಗ ನಾನು ಮೆಹಂದಿ ಪೌಡ್ರನ್ನ ಒಂದು ಪಾತ್ರೆಗೆ ಹಾಕ್ಕೊಂಡು ಈಗ ಡೆಕೋಷನ್ ಏನು ಮಾಡ್ಕೊಂಡಿದ್ದೀನಿ, ಸೊ ಅದನ್ನು ಈಗ ಜಾಲರಿ ಮುಖಾಂತರ ನಾನು ಈ ರೀತಿ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಅದು ಮಿಕ್ಸ್ ಮಾಡ್ಕೊಬೇಕು. ಅತಿ ತೆಳ್ಳಗೂ ಬೇಡ, ಅತಿ ಗಟ್ಟಿ ಬೇಡ. ಸೊ ಮೀಡಿಯಮಾಗಿರಬೇಕು. ಕೆಳಗಡೆ ಹರಿಯೋಷ್ಟು ನೀವು ಮಿಕ್ಸ್ ಮಾಡಬೇಡಿ, ಸ್ವಲ್ಪ ಮೀಡಿಯಮಾಗಿರಬೇಕು. ನಿಧಾನಕ್ಕೆ ಬೀಳೋ ಥರ ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಿಮ್ಗೆ ಏನಾದರೂ ಡೆಕೋಷನ್ನು ಕಮ್ಮಿ ಆಯಿತು ಅಂತಂದರೆ ಅದಕ್ಕೆ ಅದೇ ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಕುದಿಸ್ಬಿಟ್ಟು ಆ್ಯಡ್ ಮಾಡ್ಕೊಳ್ಳಿ. ಸೊ ನೀವು ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಇದು ಯಾವುದೇ ಥರದ ಕೆಮಿಕಲ್ ಇರಲ್ಲ. ಸೊ ಮತ್ತು ಏರು ಉದುರೋದಾಗಿರ್ಬೋದು ಅದೆಲ್ಲ ಏನೂ ಇಲ್ಲ. ಆರಾಮಾಗಿ ಈ ರೀತಿ ನೀವು ವಾರದಲ್ಲಿ ಒಂದು ತಿಂಗಳಲ್ಲಿ 2 ಟೈಮ್ಸ್ನಾರು ಈ ರೀತಿ ಅಪ್ಲೈ ಮಾಡ್ತಾ ಬರ್ತಾಯಿದ್ರೆ ಸೊ ನಿಮ್ಮ ಕೂದಲು ವೈಟ್ ಹೇರ್ಸ್ ಇದೆ ಅಂತ ಸಡನ್ನಾಗಿ ಗೊತ್ತಾಗಲ್ಲ. ಸೊ ತುಂಬ ಅಪ್ಲೈ ಮಾಡ್ತಾ ಮಾಡ್ತಾ ಮೆರೂನಲ್ಲಿ ಕಾಣುತ್ತೆ. ಸೊ ಒಮ್ಮೆ ಟ್ರೈ ಮಾಡಿ. ಸೊ ಫೈನಲಾಗಿ ಆಯಿತು. ಈಗ ನಾನು ಇದನ್ನು ನೈಟ್ ಪ್ರಿಪೇರ್ ಮಾಡಿರೋದು. ಸೊ ಬೆಳಗ್ಗೆ ಎದ್ದು ಅಪ್ಲೈ ಮಾಡ್ಕೊಳ್ತೀನಿ. ಈ ನೀರು ಸಹ ನಾನು ಸ್ವಲ್ಪ ಎಕ್ಸ್ಟ್ರಾ ಇದೆ ಅಂತೇಳಿ ಒಂದು ಗ್ಲಾಸಿಗೆ ಹಾಕಿದ್ದೀನಿ. ಅದು ಬೆಳಗ್ಗೆ ಎದ್ದು ಏನಾದರೂ ಗಟ್ಟಿ ಆದರೆ ಮತ್ತೆ ಆ್ಯಡ್ ಮಾಡ್ಕೊಳ್ಬಹುದು.
ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಿ ಅಲ್ವಾ? ಸೊ ನಾನು ಯಾವ ರೀತಿ ಮೆಹಂದಿನ ಮಿಕ್ಸ್ ಮಾಡಿದೆ ಅಂತ, ಸೊ ಅದನ್ನು ಯಾವ ರೀತಿ ನಾನು ಅಪ್ಲೈ ಮಾಡ್ತೀನಿ ಅಂತ ಹೇಳಿ ಸೊ ನಾಳೆ ನಾನು ನೆಕ್ಸ್ಟ್ ಬ್ಲಾಗ್ನಲ್ಲಿ ಶೇರ್ ಮಾಡ್ಕೊಳ್ತೀನಿ. ಮತ್ತು ಇವತ್ತಿನ ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ಬೋದು. ಇಷ್ಟ ಇವತ್ತು. ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ.
Thank you.